ನೋಡಿ, ಇವತ್ತು ತಾಳಬೆಟ್ಟದ ಮಲೆ ಮಹದೇಶ್ವರರ ಸನ್ನಿಧಿಯಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನೋಡಿ, ಸ್ವಾಮಿಯವರ ಸನ್ನಿಧಿಯಿಂದ ಬಹಳ ಮುಖ್ಯವಾದಂತಹ ಒಂದು ಬೇಡಿಕೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆ ಭಗವಂತ ಮಲೆ ಮಹದೇಶ್ವರ ಕೆಟ್ಟವ್ರನ್ನ ಸರ್ವನಾಶ ಮಾಡಿಬಿಡ್ಲಿ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡಲಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಿನ್ನೆ ಸರಿಸುಮಾರು ಸಮಯ ಒಂದು ಮೂರು ಗಂಟೆ ನಂತರ ಒಂದು ವಿಡಿಯೋ ಬರ್ತದೆ, ನ್ಯಾಷನಲ್ ಟಿ ವಿ ಅಂತ. ನ್ಯಾಷನಲ್ ಟಿ ವಿನಲ್ಲಿ ಒಂದು ವಿಡಿಯೋ ಪ್ರಸಾರ ಆಗುತ್ತೆ. ಸೊ ಅದರ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಆ ವಿಡಿಯೋನೂ ಸಹ ಮೆನ್ಷನ್ ಮಾಡ್ತೀನಿ. ಹಾಗೆ ಘಟನೆ ಏನು ನಡೀತು ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಆ ಭಗವಂತ ಮಲೆ ಮಹದೇಶ್ವರ ಇದ್ದರೆ ಇಂಥ ಅನ್ಯಾಯಗಳನ್ನು ನೋಡಿ ಸರ್ವನಾಶ ಮಾಡಬೇಕು ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಸೊ ಇವತ್ತು ನಮ್ಮ ಮಾಧ್ಯಮಗಳು ಯಾವ ರೀತಿ ಆಗಿದೆ ಅಂದರೆ, ಈ ಬಡವರ ಪರ ನಿಂತ್ಕೊಳ್ತಕ್ಕಂಥ ಮಾಧ್ಯಮಗಳೇ ಒಂಥರ ಇರ್ತವೆ, ಈ ಶ್ರೀಮಂತರ ಪರ ನಿಂತ್ಕೊಳ್ತಕ್ಕಂಥ ಮಾಧ್ಯಮಗಳೇ ಒಂಥರ ಇರ್ತವೆ. ಅರ್ಥ ಆಯ್ತಾ? ಯಾಕೆ ಈ ಥರ ಎರಡು ಥರ ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡ್ತಿದ್ದೀನಿ ಅಂದರೆ, ಒಂದೇ ಒಂದು ಮಾಧ್ಯಮಕ್ಕೆ ಒಂದು ಅಪ್ಡೇಟ್ ಸಿಗುತ್ತೆ. ಸೊ ಒಬ್ಬ ಕೂಲಿ ಕಾರ್ಮಿಕನನ್ನ ಏನೋ ಅವನಿಗೆ ಸಾಲು ಹಾಕಿ ಅವನಿಗೆ ಸನ್ಮಾನ ಮಾಡಿ ಯದ್ವ ತದ್ವ ಹೊಡಿತಕ್ಕಂಥದ್ದು. ಸೊ ಅವರು ಮನೆ ಮಂದಿಯವರೆಲ್ಲ ನೋಡಿ ಎಂಜಾಯ್ ಮಾಡೋದು, ಖುಷಿ ಪಡೋದು, ಆ ವ್ಯಕ್ತಿಗೆ ವಾರ್ದು ಚೆಚ್ತಾರೆ. ಅದು ನ್ಯಾಷನಲ್ ಟಿ ವಿ ಅಂತಕ್ಕಂಥ ಒಬ್ರಿಗೆ ಮಾತ್ರ ಅಪ್ಡೇಟ್ ಸಿಕ್ಕಿದೆ, ಹಾ ಇನ್ನು ಉಳಿದವ್ರು ಯಾರಿಗೂ ಸಿಕ್ಕಿಲ್ಲ. ಸೊ ಆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಯಾರು, ನ್ಯಾಷನಲ್ ಟಿವಿ ಅವರು. ಸೊ ಅದನ್ನ ಇವ್ರು ನ್ಯೂಸ್ ಮಾಡಿದ್ದಾರೆ, ಗ್ರೇಟ್. ಅವರ ಒಂದು ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು. ಸೊ ಆ ವ್ಯಕ್ತಿಗೆ ಯಾವ ರೀತಿ ಹೊಡಿತಾರೆ ಅಂದ್ರೆ, ದಯವಿಟ್ಟು ತಾವು ನೋಡಿ, ನಾನು ಸಾಧ್ಯವರ ಇಲ್ಲಿ ಒಂದಷ್ಟು ಫೋಟೋ ಅಪ್ಡೇಟ್ ಆಗ್ತಾ ಇದ್ದೀನಿ. ತಾವು ದಯವಿಟ್ಟು ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ವಿಡಿಯೋ ವೀಕ್ಷಣೆಯನ್ನ ಮಾಡಿ. ನಾನು ಸಾಮಾನ್ಯವಾಗಿ ಯಾವುದೇ ವಿಡಿಯೋಗಳನ್ನ ಶೇರ್ ಮಾಡಕ್ ಹೋಗಲ್ಲ, ಅದರಲ್ಲಿ ಬಹಳ ಮುಖ್ಯವಾದ ಅಂಶ ಇದ್ರೆ ಮಾತ್ರ ಶೇರ್ ಮಾಡ್ತೀನಿ. ಸೊ ಈ ತರಹದ ವಿಕೃತ ಮನಸ್ಥಿತಿಯಂತ ಉಳ್ಳಂತಹ ವ್ಯಕ್ತಿಗಳನ್ನ ಯಾವ ರೀತಿ ಸಮಾಜ ಅಷ್ಟು ಸ್ವತಂತ್ರವಾಗಿ ಬಿಟ್ಟಿದೆ, ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲವೇ ಇಲ್ಲ, ಸರ್ವನಾಶ ಆಗೋಗಿದೆ.
ಸೊ ಇದು ನೆಕ್ಸ್ಟ್ ಪಾಯಿಂಟು. ಸೊ ಈ ತರ ಆಯ್ತು ಅಂದಾಗ ಮುಂದೊಂದು ದಿವಸ ಮುಂದೊಂದು ದಿವಸ ಈ ರಾಜರ ಕಾಲ ಬಂದು ನಿಂತ್ಕೊಳ್ತದೆ. ರಾಜ ಮಹಾರಾಜರು ಇದ್ರಂತಲ್ಲ ನೋಡಿ, ಆ ಯುದ್ಧ ಮಾಡಿ ಗೆಲ್ಬೇಕು. ಒಬ್ಬ ವ್ಯಕ್ತಿ ಬದುಕ್ಬೇಕಾದ್ರೆ ಇನ್ನೊಬ್ಬ ವ್ಯಕ್ತಿನ ಕೊಲ್ಲಬೇಕು. ಹಾ ರಾಜ ಮಹಾರಾಜರು ಇದ್ದಂತಹ ಕಾಲ ಬಂದು ಖಂಡಿತವಾಗಿ ನಿಲ್ಲುತ್ತೆ. ಯಾಕೆಂದ್ರೆ ಇವತ್ತು ಸಂವಿಧಾನ ಸರ್ವನಾಶ ಮಾಡ್ತಕ್ಕಂಥ ಕೆಲಸ ಆಗೋಗಿದೆ. ಸೊ ಕಾನೂನು ಸುವ್ಯವಸ್ಥೆ ಅಂತೂ ಖಂಡಿತವಾಗ್ಲೂ ಹದಗೆಟ್ಟೋಗಿದೆ. ಯಾಕೆಂದ್ರೆ ಕಾನೂನನ್ನ ಕಾಪಾಡ್ತಕ್ಕಂಥ ಏನು ಈ ಒಂದು ಪೊಲೀಸ್ ಪೇದೆ ಅವ್ರ ಕೈಗಳನ್ನ ಕಟ್ಟಾಕ್ಬಿಟ್ಟಿರುವಾಗ ಕಾನೂನು ಸುವ್ಯವಸ್ಥೆ ಎಲ್ಲಿಂದ ಕಾಪಾಡಕ್ಕಾಗತ್ತೆ ಹೇಳಿ? ಆ ಪೊಲೀಸು ಸುವ್ಯವಸ್ಥೆನ ಕಟ್ಟಾಕ್ಬಿಟ್ಟಿದ್ದಾರೆ. ಕೈಗೊಂಬೆ ತರ ಆಟ ಆಡಿಸೋಂತ ವ್ಯಕ್ತಿಗಳಿರುವಾಗ ಆ ಇನ್ನು ಎಲ್ಲಿ ಆ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕಾಗತ್ತೆ? ಸಾಧ್ಯನೇ ಇಲ್ಲ. ಸೊ ಇವತ್ತು ಆ ಏನು ಒಂದು ವಿಡಿಯೋ ಲೀಕೇಜ್ ಆಗಿದೆ ಬಂಧುಗಳೇ. ಸೊ ಆ ವಿಡಿಯೋ ಒಂದೂವರೆ ವರ್ಷದ ಹಿಂದದ್ದು ಅಂತ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಒಂದು ವರ್ಷದ ಒಂದೂವರೆ ವರ್ಷದ ಹಿಂದದ್ದು. ಸೊ ಅದ್ರ ಬಗ್ಗೆ ಯಾವುದೇ ತರಹದ ಕೇಸ್ ದಾಖಲಾಗಿಲ್ಲ. ಸೊ ಕೇಸ್ ದಾಖಲಾಗ ಆಗಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ಈ ರೀತಿ ಅವರ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಕೇಸ್ ಮಾಡಕ್ಕೆ ಆ ಏನೋ ಹಲ್ಲೆಗೊಳಗಾದಂತಹ ವ್ಯಕ್ತಿ ಕಡೆಯಿಂದ ಯಾವುದೇ ತರಹದ ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಈ ರೀತಿ ಅವರ ಹೇಳಿಕೆ. ಅಂದ್ರೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಸಹ ಇದಕ್ಕೆ ಒಂದು ಏನೋ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವ್ರೇನು ಮಾಡಕ್ಕಾಗ್ತಾ ಇಲ್ಲ. ಅಂದ್ರೆ ಆ ಥರ ಆಪ್ಷನ್ ಕೊಟ್ಟಿಲ್ಲ. ಯಾವ ರೀತಿ ಇದರ ಒಂದು ಹಿಂದಿನ ಒಂದು ರಹಸ್ಯ ಇದೆ ಅಂತಕ್ಕಂಥದ್ದು ಬಹು ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಸೊ ಏನು ಆ ಇವತ್ತು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಮನುಷ್ಯನನ್ನ ಒಡೆದು ಬಡಿದು ಅದನ್ನ ಎಂಜಾಯ್ ಮಾಡಿಕೊಂಡು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಕೊಂಡು ಆ ಈ ರೀತಿ ಕೃತ್ಯವನ್ನ ಎಸಗುತ್ತಾನೆ ಅಂದ್ರೆ ಖಂಡಿತ ನೀವು ಒಂದ್ಸಲ ಒಂದು ಕ್ಷಣ ನಾವು ನೀವು ಯೋಚನೆ ಮಾಡ್ಬೇಕಾಗತ್ತೆ. ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸಂವಿಧಾನಕ್ಕೆ ಬೆಲೆ ಇದೆಯಾ? ಬೆಲೆ ಕೊಡ್ತಾ ಇದ್ದಾರಾ? ಸೊ ನಮ್ಮ ಮಾನ್ಯ Karnataka ಸರ್ಕಾರ, ಅದು ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸೊ ಇಂತಹ ಕೃತ್ಯಗಳಿಗೆ ದಯವಿಟ್ಟು ಕೂಡಲೇ ದಂಡನೆಯನ್ನು ವಿಧಿಸಬೇಕಾಗತ್ತೆ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ, ಮಾಧ್ಯಮಗಳು, ನೀವು ಅದೇ ನಾನು ಸ್ಟಾರ್ಟಿಂಗ್ ಹೇಳಿದೆ, ಕೆಲವರು ಬಡವರ ಪರ ಕೆಲಸ ಮಾಡ್ತಾರೆ, ಇನ್ನು ಕೆಲವರು ಶ್ರೀಮಂತರ ಪರ ಮಾಡ್ತಾರೆ ಅಂತ. ಸೊ ಈ ನ್ಯಾಷನಲ್ ಟಿವಿ ಒಂದು ಬಿಟ್ಟು ಇನ್ನು ಯಾವ ಟಿವಿಲೂ ಈ ವಿಚಾರಗಳು ಪ್ರಸಾರ ಆಗ್ತಾ ಇಲ್ಲ. ಯಾಕೆ? ಹಾ ಏನು ಇದರ ಒಂದು ಹಿನ್ನೆಲೆ? ನ್ಯಾಷನಲ್ ಟಿವಿ ಒಂದ್ರಲ್ಲಿ ಮಾತ್ರ ಬಂದಿದೆ ಈ ಸುದ್ದಿ. ಹಾ ಬಹಳ ಬೇಜಾರಾಯ್ತು. ನಿನ್ನೆ ಈ ಪ್ರಕರಣ ನಡೆದು ಒಂದು ನಾಲ್ಕೈದು ಗಂಟೆ ಆದ್ರೂ ನಾನು ಬೇರೆ ಟಿವಿ ಮಾಧ್ಯಮಗಳೆಲ್ಲ ಸರ್ಚ್ ಮಾಡ್ತೀವಿ, ಅದು ಯಾವ್ದೋ ಬೂಮ್ ಟಿವಿ ಅನ್ಬಿಟ್ಟು ಅದು ಅಲ್ಲೊಂದು ಬರುತ್ತೆ, ಅದು ಬಿಟ್ರೆ ಇನ್ಯಾವ ಚಾನಲಲ್ಲೂ ಬರಲ್ಲ. ಬ ಒಬ್ಬ ಬಡವನ ಪರ ಧ್ವನಿ ಎತ್ತುತ್ತಾರೆ.
ಹಾಗೆ ಪೊಲೀಸ್ನವರು ಆ ಒಂದು ಕ್ಲಾರಿಟಿ ಕೊಡ್ತಾರೆ, ಇದು ಒಂದೂವರೆ ವರ್ಷದ ಹಿಂದೆ ನಡೆದಿರೋದು, ಈಗ ವಿಡಿಯೋ ಲೀಕ್ ಆಗಿದೆ ಈ ತರ ಹೇಳ್ತಾರೆ. ಸೊ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬನು ಆ ಮನುಷ್ಯನ ಜೀವನದಲ್ಲಿ ಎಂಥ ಒಂಥರ ಗೊಂದಲ ಉಂಟಾಗುತ್ತೆ ಅಂದ್ರೆ, ನಮ್ಮ ಮನುಷ್ಯನಾಗಿ ಹುಟ್ಟದ್ದೇ ವ್ಯರ್ಥ, ಅದು ಹುಟ್ಲೇಬಾರ್ದಿತ್ತು ಅಂತಕ್ಕಂಥ ಒಂದು ಭಾವನೆ ಬರುತ್ತೆ. ಯಾಕಂದ್ರೆ ಆ ಥರ ಅಮಾನುಷ್ಯವಾದಂತಹ ಕೃತ್ಯವನ್ನ ಎಸಗ್ತಾರೆ. ಸೊ ಅಲ್ಲಿ ಇಬ್ರು ಮಹಿಳೆಯರು, ಇಬ್ರು ಮೂರು ಜನ ಮಹಿಳೆಯರು, ಒಂದು ಮಗು, ಆಮೇಲೆ ಒಬ್ರು ವಯೋವೃದ್ಧರು, ಎಲ್ಲರೂ ಎಂಜಾಯ್ ಮಾಡ್ತಾರೆ. ಇನ್ನೊಬ್ಬ ವಯೋವೃದ್ಧರನ್ನ ಒಡೆಯೋದನ್ನ ನೋಡ್ಕೊಂಡು ಆ ಎಲ್ಲ ಖುಷಿ ಪಡ್ತಾರೆ, ಆನಂದಿಸ್ತಾರೆ. ಆ ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಕಾಲಿಗೆ ಶೂ ಹಾಕೊಂಡು ಒದಿತಾನೆ. ಆಮೇಲೆ ಆ ಏನೋ ಇನ್ನೊಬ್ಬ ವ್ಯಕ್ತಿ ಮಂಡಿಯಿಂದ ಮೂಗ್ಗೆ ಗುದ್ದಾನೆ. ಹಾಗೆ ಆ ವ್ಯಕ್ತಿಗೆ ಏನೋ ರಕ್ತ ಬರ್ತಾ ಇರ್ತದೆ, ಏಟ್ ತಿಂದಂತ ವ್ಯಕ್ತಿ ರಕ್ತ ಬರ್ತದೆ, ಆ ರಕ್ತವನ್ನ ಒರೆಸ್ಬಿಟ್ಟು ಏಟ್ ಹೊಡಿತಾರೆ, ಮತ್ತೆ ರಕ್ತ ಬರ್ಸ್ತಾರೆ. ಒಬ್ರು ಮಹಿಳೆ ಹೇಳ್ತಾರೆ ಅಲ್ಲಿ, ಏ ಸಿಗರೇಟು ನಂದು, ನಾ ನಂದದು ಪ್ಲೇಯರ್ ಸಿಗರೇಟು ಅಂತ ಹೇಳ್ತಾರೆ. ಅಂದ್ರೆ ಇವರು ಗಾಂಜಾ ಮತ್ತಲ್ಲಿ ಮದ್ಯಪಾನ ಮಾಡ್ಕೊಂಡು, ಧೂಮಪಾನ ಮಾಡ್ಕೊಂಡು, ಆ ಗಂಡ ಹೆಂಡತಿ ಮಕ್ಕಳು, ಆ ಆಮೇಲೆ ವಯೋವೃದ್ಧರು ಎಲ್ಲ ಸೇರ್ಕೊಂಡು ಎಂಜಾಯ್ ಮಾಡ್ಕೊಂಡು ಇನ್ನೊಬ್ಬ ವ್ಯಕ್ತಿನ ಅವನಿಗೂ ಮದ್ಯಪಾನ ಮಾಡಿಸಿ ಕುಡಿಸಿ ಆ ರೀತಿ ಶಾಲು ಆಮೇಲೆ ಸನ್ಮಾನ ಹಾರವೆಲ್ಲ ಹಾಕಿ ಸನ್ಮಾನ ಮಾಡಿ ಅವನಿಗೆ ಯದ್ವಾ ತದ್ವಾ ಹೊಡೆದು ಅದನ್ನ ವಿಡಿಯೋ ಮಾಡಿ ರಿಲೀಸ್ ಮಾಡ್ತಾರೆ. ಅಂದ್ರೆ ಅಲ್ಲಿಗೆ ಲೆಕ್ಕ ಹಾಕೊಬೇಕಂತೆ ಬಂಧುಗಳೇ. ಆ ಈ ವ್ಯವಸ್ಥೆ ಎಲ್ಲ ಅದಕ್ಕೆ ಯಾವ ಹಂತಕ್ಕೆ ಹೋಗ್ತಾ ಇದೆ, ಏನಾಗ್ತಾ ಇದೆ ಸಮಾಜ? ಬಹಳ ಬೇಜಾರಾಯ್ತು, ಬಹಳ ನೋವಾಯ್ತು. ಸೊ ಅದನ್ನ ನೋಡಿ ಆ ನನಗೆ ನೈಟೆಲ್ಲ ರಾತ್ರಿ ಇಡೀ, ಸೊ ನಿನ್ನೆ ಬಂದಿರೋದು ಅದು, ಡೇಟ್ ನೋಡ್ಬಿಡೋಣ. ಹಾ ಸೊ ಇವತ್ತು ಹದಿನಾರು ಮಾರ್ಚು, ಹ್ಮ್ ಹದಿನಾರು ಮಾರ್ಚು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ಈ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇದ್ದೀನಿ. ಸೊ ನಿನ್ನೆ ಸರಿಸುಮಾರು ಮೂರು ಮೂರರಿಂದ ನಾಲ್ಕು ಗಂಟೆ ಸಮಯಕ್ಕೆ ನ್ಯಾಷನಲ್ ಟಿವಿಲಿ ಈ ಸುದ್ದಿ ಹರಿದಾಡುತ್ತದೆ. ಹಾ ಸೊ ಈಗ ನಾನು ಮತ್ತೊಂದು ಪ್ರಶ್ನೆ ಮಾಡ್ತೀನಿ, ಈ ನ್ಯಾಷನಲ್ ಟಿವಿ ಅವ್ರ ಹತ್ರ ನಾನು ವಿನಂತಿ ಮಾಡ್ತೀನಿ, ತಾವು ಒಂದು ಒಳ್ಳೆ ಸುದ್ದಿಯನ್ನ ಕೊಟ್ರಿ, ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯವನ್ನ ಎತ್ತಿ ಹಿಡಿದ್ರಿ, ಆದರೆ ನೀವು ಆ ವ್ಯಕ್ತಿ ಹಲ್ಲೆಗೊಳಗಾದಂಥ ವ್ಯಕ್ತಿನ ನೀವು ಒಂದು ಸಂದರ್ಶನ ಮಾಡಬೇಕಿತ್ತು, ಆ ವ್ಯಕ್ತಿ ಯಾರಂತ ತೋರಿಸ್ಬೇಕಿತ್ತು, ಆಮೇಲೆ ಹಲ್ಲೆ ಮಾಡಿದವ್ರನ್ನ ನೀವು ತೋರಿಸ್ಬೇಕಿತ್ತು. ಯಾಕೆಂದ್ರೆ ಸುದ್ದಿ ಅಪ್ಡೇಟ್ ಆಗಿರೋದು ನಿಮ್ಮ ಚಾನಲ್ನಲ್ಲಿ. ಆದ್ದರಿಂದ ದಯವಿಟ್ಟು ತಾವು ಆ ಕೆಲಸವನ್ನ ಮಾಡಬೇಕು, ಮುಂದುವರಿಸಬೇಕು. ಆಮೇಲೆ ಪೊಲೀಸ್ ಅಧಿಕಾರಿಗಳನ್ನು ಸಹ ತಾವು ಪ್ರಶ್ನೆ ಮಾಡಬೇಕು. ನೀವು ಯಾವುದೇ ತರಹದ ಪ್ರಶ್ನೆ ಮಾಡಿಲ್ಲ. ಯಾಕೆಂದ್ರೆ ಅವರು ಏನು ವರದಿಗಳನ್ನ ಪಡೆದಿರ್ತಾರೆ ಅದರ ಮೇರೆಗೆ ಮಾಹಿತಿಯನ್ನ ನೀಡಿರ್ತಾರೆ ಅಷ್ಟೇ. ಸೊ ಆ ಕೆಲಸ ಯಾವುದೂ ಆಗಿಲ್ಲ.
ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತೀನಿ, ಸೊ ನಮ್ಮ ದೇಶದಲ್ಲಿ ಸಂವಿಧಾನ ಸರ್ವನಾಶವಾಗಿದೆ ಅಂತ. ಅರ್ಥ ಆಯ್ತಾ? ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇಲ್ಲ, ಸಂವಿಧಾನವನ್ನು ಆಲ್ರೆಡಿ ಮುಗಿಸ್ತಾ ಬರ್ತಾ ಇದ್ದಾರೆ. ಸೊ ಮತ್ತೊಂದು ವಿಚಾರ, ಧರ್ಮಸ್ಥಳ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರ ಏನಿದೆ ಧರ್ಮಸ್ಥಳ, ಸೊ ಅಲ್ಲಿ ನಡೆದಂತಹ ಒಂದು ಅಮಾನುಷ್ಯಕರವಾದಂತಹ ಒಂದು ಘಟನೆ, ಅದುವೇ ಸೌಜನ್ಯ ಅಂತಕ್ಕಂಥ ಒಂದು ಹೆಣ್ಣು ಮಗಳು. ಸೊ ಆಕೆಯ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಗ್ಯತೆ ಇರಬೇಕು. ಅದಕ್ಕೋಸ್ಕರ ನಾವು ಯಾವ ವಿಡಿಯೋನೂ ನಾವು ಮಾಡಿಲ್ಲ. ಸೊ ಮುಂದಿನ ದಿವಸ ಮಾಡ್ತೀನಿ. ಸೊ ಎಲ್ಲಿ ತನಕ ಎಲ್ಲಿ ತನಕ ಇಂತಹ ವಿಕೃತ ಮನಸ್ಥಿತಿಯವರು ಇರ್ತಾರೆ ಅಲ್ಲಿ ತನಕ ಸೌಜನ್ಯ ಅಂತಕ್ಕಂಥ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗುವುದಿಲ್ಲ. ಇಷ್ಟು ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನ್ಯಾಷನಲ್ ಟಿ ವಿಯವರು ಪ್ರಸಾರ ಮಾಡಿರ್ತಕ್ಕಂಥ ಆ ಒಂದು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಸೊ ಇದರ ಬಗ್ಗೆ ದಯವಿಟ್ಟು ವಿಚಾರವನ್ನು ಮಾಡಬೇಕೈತೆ. ಇದ್ರ ಬಗ್ಗೆ ದಯವಿಟ್ಟು ತಾವು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಸೊ ಈ ಸಮಾಜದಲ್ಲಿ ನ್ಯಾಯಯುತವಾದಂತಹ ವ್ಯವಸ್ಥೆ ಇದೆ ಅನ್ನೋದಾದರೆ ಕೂಡಲೇ ಅವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನು ವಿಡಿಯೋ ಮೂಲಕ ಪ್ರಸಾರನೂ ಮಾಡಬೇಕು. ಅದು ಮಾಧ್ಯಮಗಳೇ ಮಾಡಬೇಕು. ಈ ಮಾಧ್ಯಮಗಳು ಯಾವ ಥರ ಅಂದರೆ ಶ್ರೀಮಂತಂಗೊಂಥರ ವಿಡಿಯೋ ಕ್ರಿಯೇಟ್ ಮಾಡ್ತಾರೆ, ಬಡವ್ರಿಗೊಂಥರ ಮಾಡ್ತಾರೆ, ಸೊ ಹೆಸರುವಾಸಿಯಾಗಿರ್ತಕ್ಕಂಥವ್ರಿಗೊಂಥರ ಮಾಡ್ತಾರೆ. ವಿಚಿತ್ರ. ಸೊ ಅವ್ರ ಅನುಕೂಲಕ್ಕೆ ತಕ್ಕನಂಗೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ದಯವಿಟ್ಟು ಈ ಒಂದು ಅನ್ಯಾಯಗಳನ್ನು ಸದೆ ಬಡಿಬೇಕು. ಅದರಲ್ಲೂ ವಿಶೇಷವಾಗಿ ಈ ನಮ್ಮ ಅದರಲ್ಲೂ ವಿಶೇಷವಾಗಿ ವಿಜಯ್ ಟೈಮ್ಸು ಅವರು ಮಹಿಳೆ ಏನಿದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಆ ಮೇಡಮ್ ಅವರು ಬಹಳ ಚೆನ್ನಾಗಿ ಅನ್ಯಾಯಗಳನ್ನ ಸದೆ ಬಡಿತಾರೆ. ಸೊ ದಯವಿಟ್ಟು ಅವರ ಒಂದು ಚಾನಲ್ನಲ್ಲಿ ಈ ಒಂದು ವಿಡಿಯೋ ಮಾಹಿತಿ ಸಂಬಂಧಿತ ಏನಾದ್ರೂ ಒಂದು ನ್ಯಾಯ ಸಿಗತಕ್ಕಂಥ ನಿಟ್ಟಿನಲ್ಲಿ ಆ ವಿಡಿಯೋಗಳು ಪ್ರಸಾರ ಆಗುತ್ತಂತ ಕಾದು ನೋಡ್ತೀನಿ ಅಂತ ಹೇಳ್ತಾ, Baba Saheb doctor B R Ambedkar ಅವರಿಗೆ ನಿಜವಾಗ್ಲೂ ಈ ಸರ್ಕಾರ ಗೌರವ ಕೊಡೋದೇ ಆದರೆ ದಯವಿಟ್ಟು ಇಂಥ ಪ್ರಕರಣಗಳು ಮತ್ತೆಂದಿಗೂ ನಡೀಬಾರ್ದು. ಇವ್ರ ಮೇಲೆ ಕ್ರಮ ಆಗಲೇಬೇಕು.